Hedging ಬಗ್ಗೆ ಯಾವ ರೀತಿ ನಿಮ್ಮ ಪೊಸಿಷನ್ ನ ಹೆಡ್ಜ್ ಮಾಡ್ತೀರಾ?
ಓಕೆ, ಡಿಸೆಂಬರ್ಗೆ ಹೋಗ್ಬಿಟ್ಟು ಆ ಆಪ್ಷನ್ ಅನ್ನ ನಾನು ಹೆಡ್ಜ್ ತರ ಯೂಸ್ ಮಾಡ್ತೀನಿ.
ಒಂದು ಸೊ ಅದಕ್ಕೆ ಸ್ಟ್ರೈಕ್ ಪ್ರೈಸ್ ಹೆಂಗ್ ಸೆಟ್ ಮಾಡ್ತೀರಾ?
ಅದು ಇಲ್ಲ ಇಪ್ಪತ್ಮೂರು ಸಾವಿರ ತಗೊಂಡು ಇಟ್ಕೊಂಡಿರ್ತೀನಿ ಆ ಪುಟ್ ಆಪ್ಷನ್ ನ.
ಓಕೆ.
ಈ ಐನೂರು ರೂಪಾಯಿ ಇಂಟು ಎಪ್ಪತ್ತೈದು ನನ್ನ ಕಾಸ್ಟ್ ತಗೊಳಕ್ಕೆ ಆಪ್ಷನ್ ನ ಸುಮ್ನೆ ಯಾಕೆ ಖರ್ಚು ಮಾಡಿ?
ಹ್ಮ್ ಅಲ್ಲ, ಆಕ್ಚುಲಿ ಸೆಲ್ಲರ್ ಎಲ್ಲ ಹಿಂಗೆ ಥಿಂಕ್ ಮಾಡೋದು, ಅದು ಜನರಿಗೆ ಗೊತ್ತಿಲ್ಲ.
ರಿವಾರ್ಡ್ ನಿಮ್ಗೆ ಹಾ ಫೈರ್ ಫೈಟಿಂಗ್ ಗೊತ್ತಿರ್ಬೇಕು ನಿಮ್ಗೆ, ಅದಿದ್ರೆ ಮಾಡಿ, ಇಲ್ವಾ ನಿಮ್ಗೆ ಬಟ್ ನಿಮ್ಗೆ ಇದೆಲ್ಲ ಇವೆಂಟ್ ಆದಾಗ ಅದು ಸರಿಯಾಗಿ ಮಾಡ್ಕೊಡುತ್ತೆ, ವೇರ್ ನಿಮ್ ಪೋರ್ಟ್ಫೋಲಿಯೋ ಯಾವ್ದು ಹೇಳಲ್ಲ, ಆ ತರ ಆಗತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಬೈಯರ್ಸ್ ಥಿಂಕಿಂಗೇ ಬೇರೆ, ಸೆಲ್ಲರ್ಸ್ ಥಿಂಕಿಂಗೇ ಬೇರೆ. ಹ್ಮ್ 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 ಸೊ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಸ್ವಲ್ಪ ಕ್ಯೂರಿಯಸ್ ಕ್ವಶನ್ಗಳನ್ನ ಕೇಳೋಣ, ಇದು ವೀಕ್ಷಕರ ಪರವಾಗಿ. ಸೊ ಅವ್ರಿಗೆ ಅರ್ಥ ಆಗೋ ರೀತಿ ಒಂದು ಸ್ವಲ್ಪ ಹೇಳಿ.
ಓಕೆ
ಸೊ ನೀವು ಹೆಡ್ಜಿಂಗ್ ಬಗ್ಗೆ ಯಾವ ರೀತಿ ನಿಮ್ಮ ಪೊಸಿಷನ್ನ ಹೆಡ್ಜ್ ಮಾಡ್ತೀರಾ ಒಂದು ಪೊಸಿಷನ್ ತಗೊಂಡಾಗ?
ಓಕೆ ಈಗ
ಎಕ್ಸಾಂಪಲ್ ಭಾಳ ಹೇಳ್ಬೇಡಿ, ಒಂದು ಸಿಂಪಲ್ ಆಗಿ ಒಂದು ಆ, ಈಗ ಎಕ್ಸಾಂಪಲ್ ಒಂದೇ ಒಂದು ತಗೊಂಡಿದ್ದೀರಾ, ಒಂದು ಕಾಲ್ ತಗೊಂಡಿದ್ದೀರಾ ಅನ್ಕೊಳ್ಳಿ.
ಹಾ ಹೇಳ್ತೀನಿ. ಸೊ ಇವಾಗ ಈಗ ಒಂದು ಇಲ್ಲ ಒಂದು ಹಂಗೆ ಹೇಳ ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಅಂದ್ರೆ, ನಾನು ಈಗ ನನಗೆ ಸೇಫ್ Capital ಸೇಫ್ ಇರ್ಬೇಕು ನನಗೆ ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೆಂಗೆ ಲಿಂಕ್ ಮಾಡ್ತೀನಿ ಅಂದ್ರೆ ಇನ್ವೆಸ್ಟ್ಮೆಂಟ್ ಮತ್ತೆ ಎಫ್ ಅಂಡ್ ನ ಲಿಂಕ್ ಮಾಡ್ತೀನಿ ಈಗ.
ಕರೆಕ್ಟ್.
ಅಂದ್ರೆ ಈಗ ಹೆಡ್ಜಿಂಗ್ ಯಾವ ತರ ನಾನ್ ಮಾಡ್ತೀನಿ ಅನ್ನೋದು ಹೇಳ್ತೀನಿ.
ಹ್ಮ್
ನನಗೆ ನಿಫ್ಟಿದು ಕಾಂಟ್ರಾಕ್ಟ್ ಸೈಜ್ ಬಂದು ನಿಮ್ಗೆ ನಿಫ್ಟಿದು ಒಂದು ಹೂಡಿಕೆ ಮಾಡಬೇಕು ನಿಮ್ಗೆ ನಿಫ್ಟಿಯಲ್ಲಿ ಅಂದ್ರೆ ಐವತ್ತು ಕಂಪನಿನೂ ಸಿಗ್ಬೇಕು ಅಂದ್ರೆ ಮುಂಚೆ ಹೇಳ್ದಂಗೆ ನಿಫ್ಟಿ ಬೀಸ್ ಅಂತ ಒಂದಿದೆ, ಕರೆಕ್ಟಾ?
ಕರೆಕ್ಟ್. ಹ್ಮ್
ಆ ನಿಫ್ಟಿ ಬೀಸ್ ನ ಎಷ್ಟು ತಗೊಂತೀನಿ ನಾನು ಅಂದ್ರೆ ಒಂದ್ ಲಾಟ್ ಫ್ಯೂಚರ್ ಅಷ್ಟು ತಗೊಂತೀನಿ ನಾನು. ಒಂದ್ ಲಾಟ್ ಫ್ಯೂಚರ್ ಅಂದ್ರೆ ಏನು, ಈ ಜನಕ್ಕೆ ಗೊತ್ತಿರುವ ಅಂದ್ರೆ ಗೊತ್ತಿರಲ್ವೋ ಗೊತ್ತಿದ್ವೋ ಅದು ನಾನು ಕ್ಲಾರಿಫೈ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಲಾಟ್ ಫ್ಯೂಚರ್ಸ್ ಹೆಂಗೆ ಅದ್ರದ್ದು ವ್ಯಾಲ್ಯೂ ಎಷ್ಟಿದೆ ಅಂದ್ರೆ ಸಪೋಸ್ ಇಪ್ಪತ್ತೈದು ಸಾವಿರದಲ್ಲಿ ಇದೆ ನಿಫ್ಟಿ ಅಂತ ಅನ್ಕೊಳ್ಳಿ, ಇಪ್ಪತ್ತೈದು ಸಾವಿರ ಇಂಟು ಎಪ್ಪತ್ತೈದು, ಎಪ್ಪತ್ತೈದು is the lot size ಈ ಒಂದ್ ಫ್ಯೂಚರ್ಗೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಸೊ ಹಾ ಈಗ ಜಾಸ್ತಿ ಮಾಡಿದ್ದಾರೆ.
ಮುಂಚೆ ಕಮ್ಮಿ ಇತ್ತು, ಈಗ ಜಾಸ್ತಿ ಮಾಡಿದ್ದಾರೆ. ಹ್ಮ್
ಸೊ ಇಪ್ಪತ್ತೈದು ಸಾವಿರ ಇಂಟು ಎಪ್ಪತ್ತೈದು ಎಷ್ಟಾಗತ್ತೆ, ಒಂದು ಹದಿನೆಂಟು ಲಕ್ಷ ತರ ಒಂದು ವ್ಯಾಲ್ಯೂ ಬರುತ್ತಲ್ಲ, ಇದ್ರಷ್ಟು ಈ ಹದಿನೆಂಟು ಲಕ್ಷದಷ್ಟು ನಿಫ್ಟಿ ಬಿಸ್ ನಾನು ತಗೊಂಡ್ಬಿಡ್ತೀನಿ ಫಸ್ಟ್, ಆಯ್ತಾ?
ಹ್ಮ್ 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 ಹ್ಮ್
ಈಗ ನಿನ್ಗೆ ಹದಿನೆಂಟು ಲಕ್ಷ ಇಲ್ಲದೆ ಇದ್ರೆ ಏನ್ ಮಾಡ್ಬೇಕು ಅನ್ನೋದು ಬೇರೆ ಇದು ಡಿಸ್ಕಷನ್, ಅದನ್ನ ನಾನು ಹೇಳ್ತೀನಿ.
ಹ್ಮ್
ಲೋವರ್ Capital ಹೇಗ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ.
ಹ್ಮ್
ಬಟ್ ನಾನು ಪರ್ಸನಲಿ ಏನ್ ಮಾಡ್ತೀನಿ ಅಂತ ಹೇಳ್ತೀನಿ.
ಹ್ಮ್
ಸೊ ಈ ಒಂದು ಇಪ್ಪತ್ತು ಲಕ್ಷದಷ್ಟು ನಿಫ್ಟಿ ಬಿಸ್ ತಗೊಂತೀನಿ ನಾನು.
ಹ್ಮ್
ತಗೊಂಡ್ಬಿಟ್ರೆ ನೀವೆಲ್ಲ ಕೇಳ್ಬೋದು ಆ, ಏನಾಗತ್ತೆ ಮಾರ್ಕೆಟ್ ಬಿದ್ರೆ ಅಂತ ಅಲ್ವಾ?
ಹ್ಮ್
ಸೊ ಈಗ ಅದೇ ನನ್ಗೆ ರಿಸ್ಕ್. ಸೊ ಈಗ ನಾನು ತಗೊಂಡು ಮಾರ್ಕೆಟ್ ಮೇಲೆ ಹೋದ್ರೆ ದುಡ್ಡು ಮಾಡ್ತೀನಿ.
ಹ್ಮ್
ಸೊ ಅದ್ರ ಬದಲು ನಾನು ಡೈರೆಕ್ಟ್ ಆಗಿ ಫ್ಯೂಚರ್ಸ್ ತಗೋಬೋದಲ್ವಾ? ಅದೆಲ್ಲ ಅದರದ್ದೇ ಆದಂತ ಒಂದು ಡಿಸ್ಅಡ್ವಾಂಟೇಜಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ರೋಲ್ ಓವರ್ ಮಾಡ್ಕೋಬೇಕು ಎವ್ರಿ ಮಂತ್, ಚಾರ್ಜಸ್ ಜಾಸ್ತಿ, C G S T S T ಇದೆಲ್ಲ ಬೇರೆ ಬೇರೆ ಸ್ಟಾಂಪ್ ಡ್ಯೂಟಿ ಚಾರ್ಜಸ್ ಎಲ್ಲ ಕಟ್ಟಬೇಕಾದ ಫ್ಯೂಚರ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಈ ನಿಫ್ಟಿ ಬೀಸಲ್ಲಿ ಅದೆಲ್ಲ ಇರಲ್ಲ. ಸೊ you ಏನು you end up saving more than the future and comfortable ಇರ್ತೀನಿ ನಾನು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಈ ಒಂದು ಹದಿನೆಂಟು ಇಪ್ಪತ್ತು ಲಕ್ಷದಷ್ಟು ನಾನು ನಿಫ್ಟಿ ಬೀಸ್ ತಗೊಂಡ್ಬಿಟ್ಟು ಏನ್ ಮಾಡ್ತೀನಿ ಅಂದ್ರೆ ಈ ಲೀಪ್ ಆಪ್ಷನ್ಸ್ ಅಂತ ಕರಿತೀವಿ ನಾವು. ಲೀಪ್ ಆಪ್ಷನ್ಸ್ ಅಂದ್ರೆ ಏನ್ ಗೊತ್ತಾ, ಇವಾಗ ನಾವು we are in the month of August.
ಓಕೆ. ಹ್ಮ್
ನಾನು ಈ ಆಗಸ್ಟ್ ಮಂತ್ ಆಪ್ಷನ್ಸ್ ಅಥವಾ ಇದು ತಗೊಳ್ಳಲ್ಲ, ಡಿಸೆಂಬರ್ಗೆ ಹೋಗ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಡಿಸೆಂಬರ್ಗೆ ಹೋಗ್ಬಿಟ್ಟು ಆ ಆಪ್ಷನ್ ಅನ್ನ ನಾನು Hedge ತರ ಯೂಸ್ ಮಾಡ್ತೀನಿ ಇದನ್ನ ಮಾಡಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೆ ಅದ್ರದ್ದೇ ಆದಂತ ಒಂದು ಸ್ಟ್ರಾಟಜೀಸ್ ಇದೆ, ಬೇಕಿದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ. ಯಾ ಒಂದು ಒನ್ ಇಯರ್ ಎಕ್ಸ್ಪೈರಿ ಅಂದ್ರೆ ಯೂಶಲಿ ಡಿಸೆಂಬರ್ ಅಂತಾನೆ ಅಸ್ಯೂಮ್ ಮಾಡ್ಕೊಳ್ಳಿ.
ಅಂದರೆ ಒನ್ ಇಯರ್ ಎಕ್ಸ್ಪೈರಿ ಹೇಳ್ತಾ ಇದ್ದೀರಾ? ಹಾಂ ಹ್ಞೂ ಕರೆಕ್ಟ್.
ಈಗ ನೀವು January two thousand twenty six ಅಲ್ಲಿ ಹಾ
ಅಂದರೆ ಜನರಿಗೆ ಅರ್ಥ ಆಗಲಿ ಅಂತ. ನಾವು ಈಗ ಟೆಕ್ನಿಕಲ್ ವರ್ಡ್ ಹೇಳಿದ್ರೆ ಪಾಪ ಅರ್ಥ ಆಗಲ್ಲ ಅವರಿಗೆ, ಅದು ಪ್ರಾಬ್ಲಮ್.
ಕರೆಕ್ಟ್. ಸೊ ಹಾ ಸೊ ಟ್ವೆಂಟಿ ಯಾವ್ದೇ ಆದ್ರೂ ಡಿಸೆಂಬರ್ ಅಂತಾನೆ ತಲೆಯಲ್ಲಿ ಇಟ್ಕೊಂಡು ಈ January two thousand twenty six ಅಲ್ಲೂ ಆಗ್ಲೇ ಓಪನ್ ಆಗಿರುತ್ತೆ ಆ ಡಿಸೆಂಬರ್ ಆಪ್ಷನ್ಸ್.
ಹ್ಮ್ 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 ಹ್ಮ್
ಅದೆಲ್ಲ ಅದ್ ಏನಕ್ಕೆ ತಗೋಬೇಕು ಅಂತ ಕೇಳ್ಬೋದು ನೀವು.
ಹ್ಮ್
ಅದ್ ಏನಕ್ಕೆ ತಗೋಬೇಕು ಅಂದ್ರೆ ಅದ್ರದ್ದು ಆ ಈಗ ನಾನು ಆಪ್ಷನ್ ಬೈ ಮಾಡ್ತೀನಲ್ಲ, ಈಗ ಒಂದು ಒಂದು ಪಿ ಪಿ ಅಂದ್ರೆ ಒಂದು ಪುಟ್ ಬೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಅದಕ್ಕೆ ನಾಳೆ ನಾಳಿದ್ದು ಡಿ ಕೆ ಆಗೋಗಲ್ಲ, ಯಾಕಂದ್ರೆ ಟೈಮ್ ವ್ಯಾಲ್ಯೂ ತುಂಬಾ ಇದೆ ಅದಕ್ಕೆ, ಈ ವರ್ಷ ಪೂರ್ತಿ ಇದೆ ಅದಕ್ಕೆ.
ಹ್ಮ್ ಹ್ಮ್ ಪುಟ್ open. ಹ್ಮ್ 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 correct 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 correct.
So ಒಂದು ಬೈ ಮಾಡೋದು ಒಂದು. ಸೊ ಈಗ for example two thousand twenty six ಜಾನ್ವರಿಲಿ ಇದೀವಿ ಅಂತ ಅನ್ಕೊಳ್ಳೋಣ, two thousand twenty six December options ನಾನು ಈ ಇಪ್ಪತ್ ಈ ಇಪ್ಪತ್ತು ಲಕ್ಷದ ನಾನು ಇನ್ವೆಸ್ಟ್ ಮಾಡಿದ್ದೀನಲ್ಲ ಮುಂಚೆ ಈ ನಿಫ್ಟಿ ಬೀಸ್, ಈ ಆ ಒಂದು ಆಪ್ಷನ್ ಪುಟ್ ಬೈ ಮಾಡ್ಬೇಕಲ್ಲ ನಾನು, ಆ ಪುಟ್ ಬೈ ಮಾಡೋದು ಅಸ್ಯೂಮ್ ಐನೂರು ರೂಪಾಯಿ ಇರುತ್ತೆ ಅಂತ, ಐನೂರು ಇಂಟು ಎಪ್ಪತ್ತೈದು ಮಾಡ್ಬಿಟ್ಟು ಅದು ಆ ಆಪ್ಷನ್ ಬೈ ಮಾಡ್ಬಿಡ್ತೀರಾ.
ಹ್ಮ್ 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 ಹ್ಮ್
ಸೊ ನಾನು ಏನಕ್ಕೆ ಬೈ ಮಾಡ್ತೀನಿ, ಅಕಸ್ಮಾತ್ ಮಾರ್ಕೆಟ್ ಕ್ರಾಶ್ ಆಯ್ತು ಅಂತ ಇಟ್ಕೊಳ್ಳಿ, ನಾಳೆ ಯಾವ್ದೋ ಒಂದು ಬ್ಲಾಕ್ ಸ್ವಾನ್ ಇವೆಂಟ್ ಆಯ್ತು, ಕರೋನಾ ಕ್ರಾಶ್ ಆಯ್ತಲ್ಲ, ಆ ತರ ನನಗೆ ಗೊತ್ತಿಲ್ಲ, ನನ್ನ ಇನ್ವೆಸ್ಟ್ಮೆಂಟ್ ಸೇಫ್ ಸೇಫ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನನಗೆ ಇನ್ವೆಸ್ಟ್ಮೆಂಟ್ ಬೆಳೀತಾ ಹೋದಾಗ ಈ ವ್ಯಾಲ್ಯೂ ಕಮ್ಮಿ ಆಗ್ತಾ ಇರುತ್ತೆ, ಅದು ಇನ್ಶೂರೆನ್ಸ್ ಕಾಸ್ಟ್ ನನಗೆ ಕೊಟ್ಬಿಟ್ಟಿದ್ದೀನಿ ನಾನು ಹೆಡ್ಜ್ ತರ, ಅದು ತಲೆ ಕೆಡ್ಸ್ಕೊಳ್ಳಲ್ಲ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಇನ್ನೊಂದು ಕೇಳ್ಬೋದು ನೀವು, ನಾನು ಸುಮ್ಮನೆ ಎವ್ರಿ ವರ್ಷ ಐನೂರು ರೂಪಾಯಿ ಇಂಟು ಎಪ್ಪತ್ತೈದು ನಾನು ಯಾಕೆ ಕೊಡ್ಲಿ ಅಂತ, ಅದಕ್ಕೆ ಬೇರೆ ತರ ವೇ ಇದೆ ತಗೊಳಕ್ಕೆ ವಾಪಸ್.
ಹ್ಮ್ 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 ಸೊ ಅದಕ್ಕೆ ಸ್ಟ್ರೈಕ್ ಪ್ರೈಸ್ ಹೆಂಗೆ ಸೆಟ್ ಮಾಡ್ತೀರಾ? ಎಕ್ಸಾಂಪಲ್, ನನ್ನ ಹತ್ರ ಇಷ್ಟು ಪೊಸಿಷನ್ ಇದೆ, ನೀವು deep it out of the money ಹೋಗ್ತೀರಾ ಅಥವಾ ಇನ್ the money ಹೋಗ್ತೀರಾ, ಎಟ್ the money ಹೋಗ್ತೀರಾ?
ಹಾ
ಅಂದರೆ ಲೀಪ್ಗೆ ನಾನು ಕೇಳಿದೆ.
ಯೂಶಲಿ ಹಾ ಲೀಪ್ಗೆ ಅಟ್ the ಮನಿದು ನೆಸೆಸಿಟಿ ಇಲ್ಲ, ಒಂದ್ ಸ್ವಲ್ಪ ಅಂದ್ರೆ ಓ ಟಿ ಎಂ ಟೂ ತರ ತಗೊಳ್ತೀನಿ ನಾನು, ಅಂದ್ರೆ ಓ ಟಿ ಎಂ ಅಂದ್ರೆ out of the money.
ಹ್ಞೂ ಹ್ಞೂ Out of the money, deep ಹೋಗಲ್ಲ, just out of the money.
So ಇವಾಗ ಇಪ್ಪತ್ತೈದು ಸಾವಿರದಲ್ಲಿ ಇದ್ರೆ Usually ಏನ್ ಗೊತ್ತಾ, ಈ ಲೀಪ್ ಆಪ್ಷನ್ಸ್ ಎಲ್ಲ ಸಾವಿರ ಸಾವಿರ ಸ್ಟ್ರೈಕ್ಸ್ ಇರುತ್ತೆ ಯೂಶಲಿ, ಇಪ್ಪತ್ತೈದು ಸಾವಿರ, ಇಪ್ಪತ್ತಾರು ಸಾವಿರ, ಇಪ್ಪತ್ತೇಳು ಸಾವಿರ ಅಥವಾ ಇಪ್ಪ ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ಮೂರು ಸಾವಿರ, ಇಪ್ಪತ್ತೆರಡು ಸಾವಿರ ಈ ತರ ಆಪ್ಷನ್ಸ್ ಗಳಿರುತ್ತೆ.
ಹ್ಞೂ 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 ಓಕೆ, ಕರೆಕ್ಟ್.
ಸೊ ಈಗ ಇಪ್ಪತ್ತೈದು ಸಾವಿರದಲ್ಲಿ ಇದ್ರೆ ನಾನು ಯೂಶಲಿ ನಾನು ಇಪ್ಪ ಇಪ್ಪತ್ತೈದು ಸಾವಿರ ತಗೊಳ್ಳಲ್ಲ, ಇಪ್ಪತ್ನಾಲ್ಕು ಸಾವಿರದ್ದು ಇಲ್ಲ ಇಪ್ಪತ್ಮೂರು ಸಾವಿರ ತಗೊಂಡು ಇಟ್ಕೊಂಡಿರ್ತೀನಿ ಆ ಪುಟ್ ಆಪ್ಷನ್ ನ ಇಟ್ಕೊಂಡು ಅದಕ್ಕೊಂದು ಐನೂರು ರೂಪಾಯಿ ಆಯ್ತು ಅಂತ ಇಟ್ಕೊಳ್ಳಿ ತಗೊಳಕ್ಕೆ ನಾನು.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಸೊ ಆ ಐನೂರು ರೂಪಾಯಿನ ಹೇಗೆ ವಾಪಸ್ ತಗೊಳ್ಳೋದು ನಾನು? ಈ ಐನೂರು ರೂಪಾಯಿ ಇಂಟು ಎಪ್ಪತ್ತೈದು ನನ್ನ ಕಾಸ್ಟ್ ತಗೊಳಕ್ಕೆ ಆಪ್ಷನ್ ಸುಮ್ಮನೆ ಯಾಕೆ ಖರ್ಚು ಮಾಡ್ಲಿ, ಅದು ಇನ್ಶೂರೆನ್ಸ್ ಸರಿ ನಡೆಯುತ್ತೆ, ಏನು ಮಾಡದೇ ಇದ್ರು ಪರವಾಗಿಲ್ಲ, ಅದು good thing to do, insurance ಇರೋದು ಒಳ್ಳೇದು ನಮ್ಗೆ, ಅದರಿಂದ ಪ್ರಾಫಿಟ್ಸ್ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು, to be very honest ಆಯ್ತಾ.
ಹ್ಞೂ correct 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 ಕರೆಕ್ಟ್. ಹ್ಞೂ
ಐನೂರು ಇಂಟು ಎಪ್ಪತ್ತೈದು ನೀವು ಕೊಡಬೇಕು ನಿಮ್ ಇನ್ವೆಸ್ಟ್ಮೆಂಟ್ ಇಷ್ಟಿದ್ರೆ ಆಯ್ತಾ. ಈಗ ಈಗ ಬೇರೆ ಆದಂತ ಆಪ್ಷನ್ ಸೆಲ್ಲಿಂಗ್ ಅಂತ ಹೇಳಿದ್ನಲ್ಲ ನಾನು, ಅದಕ್ಕೇನೆ ಈ ಆಪ್ಷನ್ ಸೆಲ್ಲಿಂಗ್ ಕಲ್ತ್ರೆ ತುಂಬಾ ಒಳ್ಳೇದು ಜನಕ್ಕೆ.
ಹ್ಞೂ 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 ಹ್ಞೂ
ಸೊ ತುಂಬಾ ಈಸಿ ಅದು. ಅಂದ್ರೆ ಈ
ಸೊ ಈಗ ಲೀಪ್ಗೆ ನೀವು ಸೆಲ್ಲಿಂಗ್ ಹೋಗ್ತೀರಾ, ಬೈಯಿಂಗ್ ಹೋಗ್ತೀರಾ?
ನಾನು ಅದೇ ಈ ಲೀಪ್ ಆಪ್ಷನ್ಸ್ ಅಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಫಸ್ಟ್ ತಗೊಳ್ಳೋವಾಗ combination of option buying and selling ಮಾಡಬೇಕು.
ಅದರಲ್ಲೂ ಕೂಡ Hedge ಮಾಡ್ತೀರಾ?
ಆ ಈಗ ಯಾಕೆ ಅಂದ್ರೆ ಐನೂರು ರೂಪಾಯಿ ಸುಮ್ಮನೆ ಯಾಕೆ ಕೊಡೋದು ಮಾರ್ಕೆಟ್ಗೆ, ಅದನ್ನು ತಗೊಂಡ್ಬಿಡೋಣ ವಾಪಸ್ಸು ಅಂತ ನಾನೇನ್ ಮಾಡ್ತೀನಿ ಗೊತ್ತಾ, ಇಪ್ಪತ್ತೊಂಬತ್ ಸಾವಿರದ್ದು ಇಲ್ಲ ಈ ಮೂವತ್ ಸಾವಿರದ್ದು ಕಾಲ್ ನ ಸೆಲ್ ಮಾಡ್ತೀನಿ ನಾನು, ಆಯ್ತಾ?
ಹ್ಞೂ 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 ಓಕೆ ಓಕೆ ಹ್ಮ್ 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 Okay hmm
ಸೊ ಮಾರ್ಕೆಟ್ ಬಿದ್ರೆ ಇದು ಮಾಡ್ಕೊಡುತ್ತೆ, ಅದು ಮಾಡ್ಕೊಡುತ್ತೆ. but potential of twenty Nifty ಇಪ್ಪತ್ತೈದು ಸಾವಿರದಲ್ಲಿ ಇದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತೊಂಬತ್ತು ಸಾವಿರ ಇನ್ನು ನಾಲ್ಕು ಸಾವಿರ ಪಾಯಿಂಟ್ ಇದೆ ನನಗೆ.
ಹ್ಮ್ ಹ್ಮ್
ಆ ಇಪ್ಪತ್ತೊಂದು ಸಾವಿರಕ್ಕೆ ಹೋಗೋದು ತುಂಬಾ ಕಷ್ಟ ಮಾರ್ಕೆಟ್.
ಕಷ್ಟ ಹ್ಮ್ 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 ಅಲ್ಲ, ಆಕ್ಚುಲಿ ಸೆಲ್ಲರ್ ಎಲ್ಲ ಹಿಂಗೆ ಥಿಂಕ್ ಮಾಡೋದು, ಅದು ಜನರಿಗೆ ಗೊತ್ತಿಲ್ಲ.
ಸೊ ಅಂದ್ರೆ ಹೋಗದೆ ಇರಬಾರ್ದು, ಅದು ಅದಕ್ಕೆ ಆದಂತ ರಿಸ್ಕ್ ರಿವಾರ್ಡ್ ನಿಮ್ಗೆ. ಹಾ ಹಾ ಸೊ ನಿಮ್ಗೆ ಬಟ್ ನಿಮ್ಗೆ ಇದೆಲ್ಲ ಹೇಳ್ತೀನಿ, ಬಟ್ ಅದು ಅದರದೇ ಆದಂತ ರಿಸ್ಕ್ ಇರುತ್ತೆ.
ಸೊ ಬೈಯರ್ಸ್ ಥಿಂಕಿಂಗೇ ಬೇರೆ, ಸೆಲ್ಲರ್ಸ್ ಥಿಂಕಿಂಗೇ ಬೇರೆ.
ಫೈರ್ ಫೈಟಿಂಗ್ ಗೊತ್ತಿರ್ಬೇಕು ನಿಮ್ಗೆ, ಅದಿದ್ರೆ ಮಾಡಿ.
ಕರೆಕ್ಟ್ ಕರೆಕ್ಟ್ ಹ್ಮ್ ಹ್ಮ್
ಇಲ್ವಾ ಸುಮ್ನೆ ಇನ್ಶೂರೆನ್ಸ್ ಐನೂರು ರೂಪಾಯಿ ಕೊಟ್ಬಿಟ್ಟು ಎಪ್ಪತ್ತೈದು ಇಂಟು ಐನೂರು ಇದು ಎಷ್ಟಿದೆಯಲ್ಲ ಆ ಅಮೌಂಟ್ ನ ಇನ್ಶೂರೆನ್ಸ್ ಕಾಸ್ಟ್ ಅಂತ ಈ ಇಪ್ಪತ್ತು ಲಕ್ಷಕ್ಕೆ ಹೆಡ್ಜ್ ಮಾಡಿ ಬಿಟ್ಬಿಡಿ.
ಕರೆಕ್ಟ್
ಯಾಕಂದ್ರೆ ಬ್ಲಾಕ್ ಸ್ವಾನ್ ಇವೆಂಟ್ ಆದಾಗ ಅದು ಸರಿಯಾಗಿ ಮಾಡ್ಕೊಡುತ್ತೆ, ವೇರ್ ನಿಮ್ ಪೋರ್ಟ್ಫೋಲಿಯೋ ಯಾವ್ದು ಹೇಳಲ್ಲ, ಆ ತರ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದೊಂದರಲ್ಲೇ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅಂದ್ರೆ ಒಂದ್ ಹೆಡ್ಜಲ್ಲೇನೆ ನನಗೆ ಒಂದ್ಸಲ ಈ ಪೋರ್ಟ್ಫೋಲಿಯೋ ಲಾಸ್ಗಿಂತ ಜಾಸ್ತಿ ಬಂದಿದೆ ಪ್ರಾಫಿಟ್ಸ್.
ಕರೆಕ್ಟ್ ಕರೆಕ್ಟ್ ಓಕೆ.
ಅದೊಂದು ಅಡ್ವಾಂಟೇಜ್ ಆಗುತ್ತೆ.